Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವುದನ್ನು ದಾನ ಮಾಡಿದರೆ ಕಾಳಸರ್ಪದೋಷ ಪರಿಹಾರವಾಗುತ್ತದೆ? ಆಪ್ಷನ್ ಎ ಕಪ್ಪು ಎಳ್ಳನ್ನು, ಆಪ್ಷನ್ ಬಿ ಬಿಳಿ ಎಳ್ಳನ್ನು, ಆಪ್ಷನ್ ಸಿ ಅಕ್ಕಿಯನ್ನು, ಆಪ್ಷನ್ ಡಿ ರಾಗಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪು ಎಳ್ಳನ್ನು ದಾನ ಮಾಡಿದರೆ ಕಾಳಸರ್ಪದೋಷವು ಪರಿಹಾರವಾಗುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಪರ್ಸಿನಲ್ಲಿ ನೋಟನ್ನು ಮಡಚಿ ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಧನ ಲಾಭವಾಗುತ್ತದೆ, ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಸಿ ಆಯಸ್ಸು ವೃದ್ಧಿಯಾಗುತ್ತದೆ, ಆಪ್ಷನ್ ಡಿ ರಾಜಯೋಗ ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಟೆಲಿಫೋನ್ಗೆ ಕನ್ನಡದಲ್ಲಿ ಏನೆನ್ನುತ್ತಾರೆ? ಆಪ್ಷನ್ ಎ ದೂರದರ್ಶನ, ಆಪ್ಷನ್ ಬಿ ದೂರದರ್ಶನ, ಆಪ್ಷನ್ ಸಿ ದೂರವಾಣಿ, ಆಪ್ಷನ್ ಡಿ ದೂರವಾಣಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೂರವಾಣಿ ಎಂದು ಟೆಲಿಫೋನ್ಗೆ ಕನ್ನಡದಲ್ಲಿ ಕರೆಯುತ್ತಾರೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಸಾಂಕ್ರಾಮಿಕ ಕಾಯಿಲೆಯನ್ನು ಸೂಚಿಸಲು ಯಾವ ಬಣ್ಣವನ್ನು ಬಳಸುತ್ತಾರೆ? ಆಪ್ಷನ್ ಎ ನೀಲಿ ಬಣ್ಣವನ್ನು, ಆಪ್ಷನ್ ಬಿ ಗುಲಾಬಿ ಬಣ್ಣವನ್ನು, ಆಪ್ಷನ್ ಸಿ ಕಡುಗೆಂಪು ಬಣ್ಣವನ್ನು, ಆಪ್ಷನ್ ಡಿ ಹಳದಿ ಬಣ್ಣವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಳದಿ ಬಣ್ಣವನ್ನು ಸಾಂಕ್ರಾಮಿಕ ಕಾಯಿಲೆಯನ್ನು ಸೂಚಿಸಲು ಬಳಸುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ದೇವರ ಕೋಣೆಯಲ್ಲಿ ಯಾವುದನ್ನು ಇಡಬಾರದು? ಆಪ್ಷನ್ ಎ ಶಾರದೆಯ ಚಿತ್ರವನ್ನು, ಆಪ್ಷನ್ ಬಿ ಶಿವನ ಚಿತ್ರವನ್ನು, ಆಪ್ಷನ್ ಸಿ ಕೃಷ್ಣನ ಚಿತ್ರವನ್ನು, ಆಪ್ಷನ್ ಡಿ ಕಾಳಿಯ ಚಿತ್ರವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಳಿಯ ಚಿತ್ರವನ್ನು ದೇವರ ಕೋಣೆಯಲ್ಲಿ ಇಡಬಾರದು. ನಿಮ್ಮ ಆರನೆಯ ಪ್ರಶ್ನೆ, ಕೋಳಿಯ ಚರ್ಮವನ್ನು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ಹೃದಯ ಆರೋಗ್ಯವಾಗಿರುತ್ತದೆ, ಆಪ್ಷನ್ ಬಿ ಕೀಲು ನೋವು ಕಡಿಮೆ ಆಗುತ್ತದೆ, ಆಪ್ಷನ್ ಸಿ ಮಂಡಿ ನೋವು ಕಡಿಮೆ ಆಗುತ್ತದೆ, ಆಪ್ಷನ್ ಡಿ ನಿದ್ರಾಹೀನತೆ ಬರುತ್ತದೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ ಆರೋಗ್ಯವಾಗಿರುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಋತುಗಳ ರಾಜ ಎಂದು ಯಾವ ಋತುವನ್ನು ಕರೆಯುತ್ತಾರೆ? ಆಪ್ಷನ್ ಎ ಗ್ರೀಷ್ಮ ಋತುವನ್ನು, ಆಪ್ಷನ್ ಬಿ ಹೇಮಂತ ಋತುವನ್ನು, ಆಪ್ಷನ್ ಸಿ ವರ್ಷ ಋತುವನ್ನು, ಆಪ್ಷನ್ ಡಿ ವಸಂತ ಋತುವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಸಂತ ಋತುವನ್ನು ಋತುಗಳ ರಾಜ ಎಂದು ಕರೆಯುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ಹಣ್ಣು ಕಣ್ಣಿಗೆ ಒಳ್ಳೆಯದು? ಆಪ್ಷನ್ ಎ ಪೇರಳೆ, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಅನನಾಸು, ಆಪ್ಷನ್ ಡಿ ಕಿತ್ತಾಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಾಳೆ ಹಣ್ಣು ಕಣ್ಣಿಗೆ ತುಂಬ ಒಳ್ಳೆಯದು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಅಮೆರಿಕಾದಲ್ಲಿ 1 ಕೆಜಿ ಅಕ್ಕಿಯ ಬೆಲೆ ಎಷ್ಟು? ಆಪ್ಷನ್ ಎ 50 ರೂಪಾಯಿಗಳು, ಆಪ್ಷನ್ ಬಿ 400 ರೂಪಾಯಿಗಳು, ಆಪ್ಷನ್ ಸಿ 700 ರೂಪಾಯಿಗಳು, ಆಪ್ಷನ್ ಡಿ 300 ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 400 ರೂಪಾಯಿಗಳು. ನಿಮ್ಮ 10ನೆಯ ಪ್ರಶ್ನೆ, ಭಾರತದ ವೈದ್ಯ ಪದ್ಧತಿ ಯಾವುದು? Option A homeopathy, option B allopathy, option C Unani, option D Ayurveda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಯುರ್ವೇದವು ಭಾರತೀಯ ವೈದ್ಯ ಪದ್ಧತಿಯಾಗಿದೆ. ನಿಮ್ಮ 11ನೆಯ ಪ್ರಶ್ನೆ, ಆರೋಗ್ಯವಾದ ಕಣ್ಣುಳ್ಳ ಮನುಷ್ಯನು ಎಷ್ಟು ದೂರ ನೋಡಲು ಸಾಧ್ಯ? ಆಪ್ಷನ್ ಎ 4 ಕಿಲೋಮೀಟರ್, ಆಪ್ಷನ್ B 10 kilometre, option C 5 kilometre, option D 20 kilometre. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 20 ಕಿಲೋಮೀಟರ್ಗಳ ತನಕ ಆರೋಗ್ಯವಾದ ಕಣ್ಣುಳ್ಳ ಮನುಷ್ಯನು ನೋಡಲು ಸಾಧ್ಯ. ನಿಮ್ಮ 12ನೆಯ ಪ್ರಶ್ನೆ, ರಾವಣನು ಸೀತೆಯನ್ನು ಇರಿಸಿದ್ದು ಎಲ್ಲಿ? ಆಪ್ಷನ್ ಎ ನೆರೆಮನೆಯಲ್ಲಿ, ಆಪ್ಷನ್ ಬಿ ಶೋಕವನದಲ್ಲಿ, ಆಪ್ಷನ್ ಸಿ ಅರಮನೆಯಲ್ಲಿ, ಆಪ್ಷನ್ ಡಿ ಅಶೋಕವನದಲ್ಲಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಶೋಕವನದಲ್ಲಿ. ನಿಮ್ಮ 13ನೆಯ ಪ್ರಶ್ನೆ, ಮಹಾಭಾರತದಲ್ಲಿ ದುರ್ಯೋಧನನಿಗೆ ತನ್ನ ಸಂಪೂರ್ಣ ಸೇನೆಯನ್ನು ಒಪ್ಪಿಸಿದವರಾರು? Option A Shanmukha, option B Ganesha, option C Shiva, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣ. ನಿಮ್ಮ 14ನೆಯ ಪ್ರಶ್ನೆ, ರಾಮನ ಮಂತ್ರಾಕ್ಷತೆಯನ್ನು ಯಾವ ಡಬ್ಬದಲ್ಲಿ ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಸಾಸಿವೆ ಡಬ್ಬದಲ್ಲಿ, ಆಪ್ಷನ್ ಬಿ ಜೀರಿಗೆ ಡಬ್ಬದಲ್ಲಿ, ಆಪ್ಷನ್ ಸಿ ಉಪ್ಪಿನ ಡಬ್ಬದಲ್ಲಿ, ಆಪ್ಷನ್ ಡಿ ಅಕ್ಕಿಯ ಡಬ್ಬದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಕಿಯ ಡಬ್ಬದಲ್ಲಿ ರಾಮನ ಮಂತ್ರಾಕ್ಷತೆಯನ್ನು ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ 15ನೆಯ ಪ್ರಶ್ನೆ, ಗಾಳಿಯಲ್ಲಿ ಮೇಲೇರಿ ದೇಶವನ್ನು ಸಂರಕ್ಷಿಸುವ ಸೈನ್ಯ ಪಡೆ ಯಾವುದು? ಆಪ್ಷನ್ ಎ ಭೂಪಡೆ, ಆಪ್ಷನ್ ಬಿ ಜಲಪಡೆ, ಆಪ್ಷನ್ ಸಿ ಸೈನಿಕರು, ಆಪ್ಷನ್ ಡಿ ವಾಯುಪಡೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಾಯುಪಡೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.